ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ, ನಿಮ್ದೆಲ್ಲರದು ನಾಷ್ಟ ಆಯ್ತಾ? ಎಲ್ಲರೂ ಏನು ಮಾಡಕತ್ತೀರಿ? ಆಮೇಲೆ ಒಂದಿಷ್ಟು ಕಮೆಂಟ್ಗಳು ಬಂದಿತ್ತು, ಅವರ ಮಕ್ಕಳಿಗೆ ಬರ್ಡೇ ವಿಶಸ್ ಮಾಡ್ರಿ ಅಂತ ಹೇಳಿ. ಬೇಜಾರಾಗಬೇಡಿ ಮೇಡಮ್, ಏನಾಗ್ಬಿಡುತ್ತಂದ್ರೆ ನಾನು ಇದ್ರೊಳಗೆ ಬರ್ಡೇ ವಿಶಸ್ ಮಾಡಿದ್ರೆ ಅದಕ್ಕೂ ಕಮೆಂಟ್ಗಳು ಬರ್ತವೆ, ಮತ್ತೆ ಜಗಳ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಮಾಡಲ್ಲ. ಅದು ಮಾಡಬಾರ್ದು ಅಂತಲೇ ಇತ್ತು. ಅದು ಅವರು ರೆಗ್ಯುಲರ್ ನಾ ಫಸ್ಟ್ ಸ್ಟಾರ್ಟಿಂಗ್ ಇದ್ದನೂ ಇದ್ರು ಅನ್ನೋ ಕಾರಣಕ್ಕೆ ವಿಶ್ ಮಾಡಿದೆ. ಅದು ಪಾಪ ಇನ್ನೊಬ್ರು ಮೇಡಮ್ಗೂ ಬೇಜಾರಾಯಿತು. I am extremely sorry. ಅದು ಬೇಕಂತ ಮಾಡಿದ್ದಲ್ಲ. ನಾನು ಅದಕ್ಕೆ ವಿಶ್ ಮಾಡಲ್ಲ ಅಂತ ಬಿಟ್ಬಿಟ್ಟಿದ್ದೆ, ಯಾರಿಗೂ ವಿಶ್ ಮಾಡ್ತಿರ್ಲಿಲ್ಲ. ನಾನು ಒಂದೊಂದ್ಸರಿ ನೋಡ್ತೀನಿ ಕಮೆಂಟ್ಗಳು, ಒಂದೊಂದ್ಸರಿ ನಾನು ಬ್ಯುಸಿ ಇರ್ತೀನಿ, ನೋಡಲ್ಲ. ಶುಕ್ರವಾರ ಐತಿ ಅಂತ ಹೇಳ್ಯಾರ, ಇವತ್ತು ಗುರುವಾರ. ನಂಗೆ ನಾಳೆಗೆ ನೆನಪಾದ್ರೆ ನಾನು ಮಾಡ್ತೇನೆ, ನೆನಪಾಗಲಿಲ್ಲ ಅಂದರೆ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ಯಾರ್ಯಾರೆಲ್ಲ ಬರ್ಡೇ ಆಚರಿಸ್ಕೋತಾರೆ ನಾಳೆ ಇವತ್ತು, ಅವ್ರಿಗೆಲ್ರಿಗೂ many more happy returns of the day. ಆ ದೇವರು ನಿಮ್ಮ ಮಕ್ಕಳಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಸಂಪತ್ತು ಸಮೃದ್ಧಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಯಾರಿಗೂ ಪರ್ಟಿಕ್ಯುಲರ್ ಆಗಿ ಎಲ್ಲರ ಹೆಸರು ತೊಗೊಂಡು ಹೇಳಲ್ಲ, ಅದು ಹಂಗೆ ಶುರುವಾಗ್ಬಿಡುತ್ತಾ, ನಾನು ಮರ್ತ್ಬಿಟ್ರೆ ಒಬ್ರೊಬ್ರಿಗೂ ಬೇಜಾರು. ಅದಕ್ಕೋಸ್ಕರ ಮಾಡೋದೇ ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ನಾ ಹೇಳಿದ್ದೀನಿ ಶಿವಮ್ಮ ಏನಕ್ಕೆ ಕ್ಲಿಯರಾಗಿ ಮಾತಾಡಕತ್ತಾಳ ಅಂತ. ನಂಗೆ ಗೊತ್ತಿತ್ತು ಕಮೆಂಟ್ ಬರುತ್ತಂತ ಹೇಳಿ, ಆದರೂ ಎರಡು ಕಮೆಂಟ್ ಬಂದವು, ಅದಕ್ಕೊಂದು ಎರಡು ಲೈಕ್ ಅದಾವು ಆ ಕಮೆಂಟ್ಗಳಿಗೆ. ನಾ ಹೇಳಿನಿ ಯಾಕಂತ ಹೇಳಿ, ಯಾಕಂದ್ರೆ ಮತ್ತೆ ಶಿವಮ್ಮ ಹೇಳಿದ್ದನ್ನ ನಿಮಗೆ ಅರ್ಥ ಆಗುತ್ತೋ ಇಲ್ಲ ಅಂತ ಹೇಳಿ ನಾನು ಮತ್ತೊಂದ್ಸರಿ ರಿಪೀಟ್ ಮಾಡ್ಬೇಕಾಗತ್ತೆ. ಅದನ್ನ ಅಪೋಸಿಟ್ ಇನ್ನೊಂದು ಕ್ಯಾರೆಕ್ಟರ್ ಇದ್ದವ್ರು ಮಾತಾಡ್ಬೇಕಾಗತ್ತ. ಆ ಕಾರಣಕ್ಕೆ ನಿಮ್ಗೆ ತಿಳಿಯೋ ಥರ ಒಂಚೂರು ಮಾತಾಡ್ಬಿಡೋಣ, ಎರಡೆರಡು ಏನಕ್ಕೆ ಸುಮ್ಮನೆ ಕತಿ ಮುಂದೋಗ್ಲಿ ಅಂತ ಅಷ್ಟೇ. ಮತ್ತೆ ಯಾರು ಆ ಥರ ಕಮೆಂಟ್ ಹಾಕ್ಬೇಡಿ, ಇದಷ್ಟೇ ಹೇಳಬೇಕಾಗಿತ್ತು. ದಯವಿಟ್ಟು ನಾ ಯಾರಿಗೂ ವಿಶ್ ಮಾಡಲ್ಲ ಇನ್ಮೇಲೆ, ಯಾರು ಹಾಕಬೇಡಿ. ಒಬ್ರಿಗೆ ಮಾಡಿದ್ರೆ ಒಬ್ರಿಗೆ ಸಿಟ್ಟು, ಒಬ್ರಿಗೆ ಮಾಡಿದ್ರೆ ಒಬ್ರಿಗೆ ಸಿಟ್ಟು, ಅದು ಲೆಂತಿ ಆಗುತ್ತಾ. ಆಮೇಲೆ ಆಯಿತು ಮಾಡೋಣ ಬಿಡು, ಹೆಂಗೋ ಮಾಡ್ಬಿಡೋಣ ಅಂತ ನಾ ಎಲ್ಲ ನೆನ್ಪಿಟ್ಕೊಂಡು ಮಾಡಿದ್ರೆ ನೀವು ಇದನ್ನ ವಿಡಿಯೋದಲ್ಲಿ ಮಾಡಬೇಡಿ, ಇನ್ನೊಂದು ವಿಡಿಯೋ ಮಾಡಿ ಅಂತಾರೆ. ರೀ ನನಗೂ ಬ್ಯುಸಿ ಇರ್ತೀನಲ್ಲೇನ್ರಿ, ಅದಕ್ಕೆ ಒಂದು ಬರ್ಡೇ ವಿಡಿಯೋ ಮಾಡೋಕೆ ನನಗೂ ಆಗಲ್ವಲ್ಲೇನ್ರಿ. ಅದಕ್ಕೋಸ್ಕರ ಅಷ್ಟೇ, ಬೇರೆ ಏನೂ ಇಲ್ಲ. ಆ ಕಾರಣಕ್ಕೆ ನಾನು ವಿಶ್ ಮಾಡ್ತಾ ಇಲ್ಲ, ನನಗೆ ಯಾವುದೂ ಸೊಕ್ಕಿಲ್ಲ. ಆಮೇಲೆ ನೀವು ಪ್ರಿಯಾ ಅಕ್ಕನ ಫಾಲೋ ಮಾಡ್ತೀರಾ, ನೀವು ಪ್ರಿಯಾ ಅಕ್ಕ ಹಾಕಲಿಲ್ಲ ಅಂದರೆ ನೀವು ಹಾಕಲ್ಲ ಅಂದರೆ ಅವರು ಶಾಂತಕ್ಕರು. ನೋಡ್ರಿ, ನಾನಂತರೂ ಅವ್ರು ಮಾಡ್ತಾರಂತ ಯಾವತ್ತೂ ಮಾಡಲ್ಲ ನಾನು. ಅಲ್ಲ, ನನಗೊಂದು ನೀವು ಹೇಳಿ, ನಾನು 4 ವಿಡಿಯೋ ದಿನ ಹಾಕ್ತೀನಲ್ಲ, ನೀವು ಎಷ್ಟು ವ್ಯೂ ಕೊಡ್ತೀರಾ ನನಗೆ? ಅವ್ರಿಗಾದರೆ ದಿನಕ್ಕೆ ಒಂದು 50,000ವರೆಗೂ ಓಡಿಸ್ತೀರಾ, ನಮ್ಮನ್ನ ಎಷ್ಟು ಓಡಿಸ್ತೀರಾ? ನನಗೆ ಬೇಡ, ನಂಗೆ ಸಬ್ಸ್ಕ್ರೈಬರು ಒಂದು 18,000 ಇದಾರಲ್ಲ, ಒಂದು 15,000ನಾದ್ರೂ ಓಡಿಸ್ಬೋದಲ್ಲ ನೀವು, ಎಲ್ಲಿ ಓಡಿಸ್ತೀರಾ? ಅವ್ರಿಗಾದರೆ ಓ ಕಮೆಂಟ್ ನಾನು ನೋಡಿದ್ದೀನಿ, ನೀವು ಕಮೆಂಟ್ ಮಾಡಿರ್ತೀರಾ, ಶಾಂತಕ ವಿಡಿಯೋ ಹಾಕಿ, ಶಾಂತಕ ವಿಡಿಯೋ ಹಾಕಿ ಅಂತ ಹೇಳ್ತೀರಾ ಅಲ್ವಾ? ನೀವು ನನಗೆ ಅವ್ರು, ನಾ ಈ ಮಾತು ಹೇಳಲ್ಲ, ನಾನು ಕಂಪ್ಯಾರಿಸನ್ ಮಾಡ್ತಾ ಇಲ್ಲ, ನಾನು ಪರ್ಟಿಕ್ಯುಲರ್ ಆಗಿ ಎಲ್ರಿಗೂ ಹೇಳ್ತಾ ಇಲ್ಲ. ಅವ್ರು ಯಾರು ಹೇಳಿದಾರಲ್ಲ, ನಾನು ಕಮೆಂಟ್ ಮಾಡಿದಾರಲ್ಲ, ನೀವು ಯಾಕೆ ಅವ್ರು ಹಾಕಿಲ್ಲ ಅಂತ ಹಾಕ್ತಿದ್ದೀರ, ಅವ್ರಿಗೆ ಮಾತ್ರ ಇದು.
ಅವರು ಹಾಕಿಲ್ಲ ಅಂತ ನಾನು ಹಾಕ್ತಾ ಇಲ್ಲ, ನಾನು ಬ್ಯುಸಿ ಇರ್ತೀನಲ್ಲ, ಹಂಗಾಗಿ ನಾನು ಹಾಕಿಲ್ಲ ಅಷ್ಟೇ. ಬಿಟ್ಟರೆ ಬೇರೆ ಏನು ಅದು ಕಾರಣ ಇಲ್ಲ. ನಾನು ಅದು ಕಾರಣನೂ ಹೇಳಿದ್ದೀನಿ. ಈಗ ನೀವು ನಂದು ಎಷ್ಟು ನೋಡ್ತೀರಾ ಹೇಳಿ? ಒಂದು ನನ್ನ 15,000 ಸಬ್ಸ್ಕ್ರೈಬರ್ ಇದ್ದಾರಲ್ಲ, 15,000 ಓಡಿಸಿ ನೋಡೋಣ. 18,000 ಇದ್ದಾರೆ, 15,000ನಾದ್ರೂ ಓಡಿಸಿ. ನಾ ದಿನಾನೂ ನಾನು ನೀವು ಒಂದು ಮಾತು ಹೇಳಿದ ತಕ್ಷಣನೇ ಪಟ್ಟಂತ ವಿಡಿಯೋ ಹಾಕ್ತೀನಲ್ಲ, ಎಷ್ಟೇ ನನಗೆ ಕಷ್ಟ ಆದ್ರೂ. ನಮ್ದು ಎಷ್ಟು ಓಡಿಸ್ತೀರಾ? ನಮ್ದು ಯಾರು ನೀವು ಓಡಿಸಲ್ಲ ರೀ, ನಮ್ಮ ಯಾರು ಓಡಿಸಲ್ಲ, ಯಾರು ನೋಡಲ್ಲ ನಮ್ಮವು. ನಮ್ದು ಒಳ್ಳೆ ಕತೆ ಇರಲಿ, ಕತೆ ಇಲ್ಲದೆ ಇರಲಿ, ಅವ್ರು ಮೊದಲಿಂದ ಮಾಡಿದ್ದಾರೆ, ಅವ್ರು ಗ್ರೇಟ್. ನಾನು ಹೇಳಲ್ಲ ಅದನ್ನು, ಅವ್ರನ್ನ ಕಂಪೇರ್ ಮಾಡ್ಕೋತಾ ಇಲ್ಲ, ಮಾತು ಬಂದಿದ್ದಕ್ಕೆ ಹೇಳ್ತಿದ್ದೀನಿ ಅಷ್ಟೇ. ಅವ್ರವ್ರ ಪಾಡಿಗೆ ಮಾಡ್ತಾರೆ, ನಿಮ್ದು ಎಷ್ಟೈತಿ ನೋಡ್ಕೊಳ್ಳಿ ಅಂತ ಕಮೆಂಟ್ ಬರುತ್ತೆ, ನನಗೆ ಗೊತ್ತು. ಅವ್ರ ಫ್ಯಾನ್ಸ್ ತುಂಬ ಜನ ಇದ್ದಾರೆ. ನಾನು ಅದೇ ಹೇಳ್ತೀನಿ, ನಾನು ಅವ್ರ ವಿಡಿಯೋಸ್ ನೋಡಿನೇ ನಾ ವಿಡಿಯೋ ಮಾಡ್ತಾ ಇರೋದು. ನಾನು ಅವ್ರನ್ನ ಇನ್ಸ್ಪಿರೇಷನ್ ಅಂತ ತಗೋತೀನಿ. ನೀವೆಲ್ಲ ಕಂಪ್ಯಾರಿಸನ್ ಮಾಡಬೇಡಿ ದಯವಿಟ್ಟು, ಅದು ಭಾಳ ಹರ್ಟ್ ಆಗುತ್ತೆ ನಮಗೂ. ನೋಡಿ ನಮ್ಮ ವಿಡಿಯೋನು ನೋಡಿ, ನಾವು ಹಾಕ್ತೀವಿ ದಿನ. ನಾನು ಹಳ್ಳಿ ಬಡ ಕುಟುಂಬದ ಕತೆನ ದಿನಕ್ಕೆ 2 ಹಾಕ್ತಿದ್ದೆ. ಎಲ್ಲಿ ನೋಡ್ತಾರೆ ನಮ್ಮದು? ಯಾರು ನೋಡಲ್ಲ. ಬರೀ ಮಾತಾತಂತ ಮತ್ತೆ ಕಮೆಂಟ್ ಮಾಡ್ತೀರಪ್ಪ. ಮತ್ತು ನಾನು ಲೈವ್ ಬಂದರೆ ಎಲ್ಲರೂ ಲೈವಲ್ಲಿ ಜಾಯ್ನ್ ಆಗಲ್ಲ. ಅದಕ್ಕೋಸ್ಕರ ವಿಡಿಯೋದಲ್ಲಿ ಬಂದು ಸ್ಟಾರ್ಟಿಂಗಲ್ಲೇ ಹೇಳ್ತಿದ್ದೀನಿ, ಯಾರಿಗೆ ನೋಡೋಕೆ ಇಷ್ಟ ಇಲ್ಲ ಸ್ಕಿಪ್ ಮಾಡ್ಕೊಂಬಿಡಿ. ನಾನು ದಿನ ಬರೋದು ದಿನ ಮಾತಾಡೋದು ನನಗೂ ಬೋರೇ ಅದು, ಸುಮ್ಮನೆ ಕತೆ ಮಾಡೋಕ್ಕಾಗಲ್ಲ ಅಷ್ಟೇ. Thank you, ಬೇಜಾರಾಗಬೇಡಿ. ಯಾರು ಕಮೆಂಟ್ ಮಾಡಿದಾರೆ ಅವ್ರಿಗೆ ಮಾತ್ರ. ನಮ್ಮದು ನೋಡ್ರಿ, ನಾವು ದಿನ ಸಿನ್ಸಿಯರಾಗಿ ಹಾಕ್ತೀವಲ್ಲೇನ್ರಿ, ನಮ್ದು ಎಷ್ಟೇ ಕಷ್ಟ ಇದ್ರೂ ಹಾಕ್ತೀವಿ. ನಮ್ಮದು ಓಡಿಸಿ. ಅಕ್ಕ ಯಾಕೆ ವಿಡಿಯೋ ಹಾಕಿಲ್ಲ ಅಂತ ಪಾಪ ಒಂದಿಷ್ಟು ಜನ ಕೇಳ್ತಾರೆ, ಕೇಳಲ್ಲ ಅಂತಲ್ಲ. ನಾನು ಇದ್ದಾರೆ, ನಮಗೂ ನಮ್ಮನ್ನು ಇಷ್ಟಪಡೋರು ಇದ್ದಾರೆ, ಅವ್ರನ್ನ ಇಷ್ಟಪಡೋರು ಇದ್ದಾರೆ, ಇಬ್ಬರನ್ನೂ ಇಷ್ಟಪಡೋರು ಇದ್ದಾರೆ. ಅಲ್ಲ, ಅವ್ರನ್ನ ಮಾತ್ರ ಇಷ್ಟಪಟ್ಟು ನಮಗೆಲ್ಲ ಯಾಕೆ ಹೇಟ್ ಕಮೆಂಟ್ ಹಾಕ್ತೀರಾ? ಅಷ್ಟೇ ನನ್ನ ಕ್ವಶನ್ನು. ನಮ್ಮದು ಓಡಿಸಿ, ನಾವು ಬೆಳಿತೀವಿ, ನಮಗೂ ಒಂದು ಜೋಶ್ ಬರುತ್ತೆ. ನಾನು 2 ಹಾಕ್ತಿದ್ದೆ ಹಳ್ಳಿ ಬಡ ಕುಟುಂಬದ, ಒಟ್ಟು 5 ವಿಡಿಯೋ ಮಾಡ್ತಿದ್ದೆ. ಯಾವಾಗ ವ್ಯೂಸ್ ಕಡಿಮೆ ಆಯಿತು ಆಟೋಮೆಟಿಕ್ಕಾಗಿ <clears throat> ಹಾಕೋದು ಕಡಿಮೆ ಮಾಡಿದೆ. ಇವನ್ ನಿಗೂಢ ಹಳ್ಳಿ ಕತೆ ಜಾಸ್ತಿ ಜನ ನೋಡಲ್ಲ ಅಂತ ಅದನ್ನು ನಾನು ಸ್ವಲ್ಪ ಲೇಟಾಗಿ ಹಾಕ್ತೀನಿ, ನೋಡೋರು ನೋಡಲಿ ಅಂತ ನಾನು ಹಾಕಿ ತೀರ್ತೀನಿ. ಹತ್ತಾದ್ರೂ ನೋಡೋರು ನೋಡ್ತಾರಲ್ವಾ, ಅಷ್ಟೇ. Thank you. ನೀ ಹೇಳ್ತಿ ಅಂತ ನಾನೇನಾರ ಉಪ್ಪರಿಗೆ ಮ್ಯಾಗಿರೋ ತುಪ್ಪಕ್ಕೆ ಆಸೆ ಪಟ್ರ ಮತ್ತು ನನ್ನಂಥ ಮೂರ್ಖರ ಯಾರು ಇರೋದಿಲ್ಲ. ನಾನಂತರ ಹೇಳ್ದಂಗೆಲ್ಲ ಕೇಳಕ್ಕೆ ನನ್ನ ಕೈಲಿ ಆಗೋದಿಲ್ಲ, ಬಿಟ್ಬಿಡು. ಹಾಂ, ಆಮೇಲೆ ನನಗೆ ಬಂಗಾರದಂತಕ್ಕಿ ಮನ್ಯಾಗ ಸೊಸೆಯಾಗಿ, ನಮ್ಮ ಮನೆ ಮಹಾಲಕ್ಷ್ಮಿಯಾಗಿ ನನ್ನ ಮಗಳು ಹೋದ್ರ ಬಂದ್ರ ಆಕಿನ ನೋಡ್ಕೊಂಡು ಹೋಗೋಂಥ ಸೊಸಿ ಬೇಕಾ ಹೊರತು ಆಕಿಯಿಂದ ನಾವು ಕೈ ಕಟ್ಕೊಂಡು ಬರ್ರಿ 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 ಅಂತಕೊಂಡು ಅಡ್ಡಾಡಕ್ಕೆ ನಾವು ತಯಾರಿಲ್ಲ. ಸಾವ್ಕಾರ ಮನೆ ಸವಾಸನೂ ಬೇಡ. ನನ್ನ ಮಗ ಇಂದ್ರರ ಇರುವಲಕ್ಕ ಚಂದ್ರರ ಇರುವಲಕ್ಕ, ನಾನಂತರೂ ಯಾವ್ದ ಕಾರಣಕ್ಕೂ ನನ್ನ ಮಗಳನ್ನ ನಾನು ಅವ್ರ ಇವ್ರ ಮನೆಗೆ ಕೊಡೋದಿಲ್ಲ. ನಾನು ತೊಟ್ಟಲ್ದಾಗ ಇದ್ದಾಗನ ಹೆಸರಿಟ್ಬಿಟ್ಟಿವಿ ಶ್ರೀಕಾಂತ ಕವಿತಾ ಅಂತಂದು. ಶ್ರೀಕಾಂತಗ ಕವಿತಾನ ಫಿಕ್ಸ್, ನೀ ಏನಾರ ಅನ್ಕೋ, ನಾನಂತೂ ನಿನ್ನ ಮಾತು ಕೇಳೋದಿಲ್ಲ, ನಾ ಬರ್ತೀನಿ. ಅದೇನೋ ಅಂತಾರಲ್ಲ, ನಿನ್ನಂಗೆ ನಾನು ಆಸೆ ಪಟ್ಬಿಟ್ರ ಏನಿಲ್ಲ, ನಿನಗೂ ನನಗೂ ವ್ಯತ್ಯಾಸ ಇರೋದಿಲ್ಲ. ಹೌದು, ನಮ್ದು ಕಷ್ಟ ಐತಿ ಶಿವಮ್ಮಕ್ಕ, ಇಲ್ಲ ಅನ್ನೋದಿಲ್ಲ. ಹಂಗಂತ ಹೇಳಿ ಸಗಣಿ ತಿನ್ನೋಕ್ಕಾಗೋದಿಲ್ಲ ನೋಡು. ಹೊಟ್ಟೆ ಹಸಿತಂದ್ರೆ ಹುಲಿ ಹುಲ್ ತಿನ್ನೋದಿಲ್ಲ, ಬ್ಯಾಟಿ ಆಡಿನ ಬ್ಯಾಟಿನ ತಿನ್ನುತ್ತೆ. ಹಂಗ ನಮ್ದು ಏಟೈತಿ ಯೋಗ್ಯತೆ ಆಟ್ರಾಗ ನಾವ್ ಇರ್ತೀವಿ. ನಾ ಬರ್ತೀನಿ ತಗೋ.
ನಡಿ ಒಳಗ. ಹಿಂಗಾದ್ರೆ ನಾನು ನಿಮ್ಮ ಅವನ್ನ ಇನ್ನು ಒಂದು ಒಂದು ನಿಮಿಷನೂ ಇಟ್ಕೊಳಂಗಿಲ್ಲ. ಲೇ ಲಕ್ಷ್ಮಿ, ಈಗರ ಹೋಗಿ ನೀ ಮಾತಾಡ್ತೀಯ ಮತ್ತೆ ಏನ್ ಇಲ್ಲ ನೋಡು. ನಾ ಬ್ಯಾಡ ಅಂದೆ, ಈ ಮುದಿಗಳ್ಳಿನ ತಗೊಂಬಂದು ಮನ್ಯಾಗ ಇಟ್ಕೊಳಕ್ ಈ ಮುದಿಗಳ್ಳಿಗೆ ಬ್ಯಾಡ ಅಂದೆ. ನೀ ಕೇಳ್ದೆ ನನ್ನ ಮಾತು? ಹಾ, ಹೋಲ್ ಬಿಡು ಅಕ್ಕ ಅಂದಿ. ನೋಡೀಗ ನೋಡೀಗ ನಾನ ಹೊಕ್ಕೇನ್ ತಡಿ ಅಕ್ಕ, ನೀನೇನ್ ಬೇಡ. ಎತ್ತಿ ಯಾಕ ಯಾಕ ಅಷ್ಟು ಸಿಟ್ಟಿಲ್ಲದ್ದಿದಿ? ಇಲ್ಲಿ ಚಿಗವ, ಏನಿಲ್ಲ, ಅದ ಇಟತ್ತು ನಿನ್ನ ಮುಂದೆ ನೀನು ಬೋಧನೆ ಮಾಡಿಲ್ಲಲ್ಲ, ಅದಕ್ಕ ತೊಡ್ರಸಕ್ ಬಂದೀನಿ. ಈಕೇನ ನಮ್ಮ ಮನ್ಯಾಗ ಇರ್ಬೇಕಂತ ಮಾಡ್ಯಾಳ, ತಗೊಂಡೋಗಿ ಅಲ್ಲಿ ಆ ಮನ್ಯಾಗ ಹೋಗಿಲ್ಲ ಅಂತ ನಾನು ವಿಚಾರ ಮಾಡಕತ್ತೀನಿ. ಕುಂದ್ರು ನೀನ, ನೀ ಯಾಕೆ ಎದ್ದಿ? ಕುಂದ್ರು.
ನಾನೇನ್ ಮಾಡಿನ್ಲೆ ಬಿಡಾಟಿ, ಬಂದ್ರಲ್ಲ ಮೂರು ಮಂದಿ. ನೋಡ್ಲಕ್ಷಿನ ನೋಡು, ಒಟ್ಟು ಈ ಮುದುಕಿ ಚಾಕ್ರಿ ಮಾಡೋದು ಹತ್ತಂತಂದು ನನ್ನನ್ನು ತಗೊಂಡೋಗಿ ಆ ಮನ್ಯಾಗ ಹೋಗಿಬೇಕಂತ ನಿರ್ಧಾರ ಮಾಡ್ಯಾಳ ಆಕಿ.
ಹೊಟ್ಟಿಗೆ ಅನ್ನನ ತಿಂತೀಯೋದಿಲ್ಲ, ಅನ್ನನ ಬೀಸಾಕ್ತಿ ಹೋದಿಲ್ಲ. ಆ ಏನು ಊರಾಗ ಇಟ್ಟು ಬಂದಿರ್ತೀಯಲ್ಲ, ಅದನ್ನ ತಂದು ನಿನ್ನ ಬಾಯಾಗಿಡ್ತೀವ. ಆ ನಾಚಿಕೆ ಮಾನ ಮರ್ಯಾದಿಲ್ಲ ನಿನಗ? ನಿನ್ನ ಮಗನ ಮನೆಯಾಗ ಇದ್ಕೊಂಡು ನಿನ್ನ ಮಗನ ಮಗಳದನ ನಿನ್ನ ಸ್ವಂತ ಮೊಮ್ಮಗಳ ಜೀವನ ಹಾಳು ಮಾಡ್ಬೇಕಂತ ನೀ ನಿರ್ಧಾರ ಮಾಡಿಯಲ್ಲ, ನೀ ಎಷ್ಟರ ಮಟ್ಟಿಗಿದ್ದಿ ನೀನು? ಹಾ, ಮತ್ತೆ ಎಷ್ಟಿದ್ದಿ ನೀನ್ ತಿಂಡಿ ಅಂತೀನಿ ನಾನು. ಯವ್ವ, ಹೋಲ್ ಬಿಡ್ರತ್ತಾಗ, ಯಾಕೆ ಪೇಚಾಡ್ತೀರಿ? ನಾನೇನ ಕೇಳಂತ ಹೂ ಅಂದೇನ? ನೀ ಯಾವತ್ತಿದ್ರು ನಮ್ಮ ಕವಿತಿನ ನನ್ನ ಮನೆ ಸೊಸಿ ಯವ್ವ. ಚಿಗವ್ವ, ಅದು ಹಂಗಿರ್ವಲ್ದಕ್ಕ. ಈಗ ನೀನಂತ್ರು ನಿಂದು ಒಳ್ಳೆ ಮನಸ್ಸೈತಿ, ನೀನು ಯಾವತ್ತಿದ್ರು ಕವಿತಿನ ನನ್ನ ಮನೆ ಸೊಸಿ ಅಂತಿದಿ. ಅತ ಬ್ಯಾರೆದಾರ ನಿನ್ನ ಜಾಗದಾಗ ಇದ್ದಿದ್ರ ಈಕಿ ಮಾತು ಕೇಳಿ ಅವ್ರು ಹ್ಞೂ ಅಂದಿದ್ರ ಅವು ಎರಡು ಪ್ರೀತಿ ಮಾಡ್ತಾವು. ಅಲ್ಲ, ಪ್ರೀತಿ ಅಂದ್ರೆ ಏನ್ ಬಿಡು, ನಮ್ದ್ರಾಗ ಅವೆಲ್ಲ ಪ್ರೀತಿ ಗೀತಿ ಇಲ್ಲ. ನಾವು ಮೊದ್ಲಿಂದ ಹೇಳಿ ಹೇಳಿ ಒಬ್ರ ಮ್ಯಾಗ ಒಬ್ರು ಆಸೆ ಇಟ್ಕೊಂಡ್ ಕುಂತಾವು ಎರಡು. ಆ ಸಣ್ಣ ಮಕ್ಕಳು ಆಡವನ್ನ ಕೆಡ್ಸೋದಲ್ಲ ಈಕಿ. ಆ ಬೇಕಾಗಿಲ್ಲ, ನೀ ನಮ್ಮ ಮನ್ಯಾಗ ಇರೋದ್ ಬೇಕಾಗಿಲ್ಲ. ಇನ್ ಯಾರು ಹೇಳಿದ್ರೆ ನಾನು ನಿನ್ ಇಟ್ಕೊಳೋದಿಲ್ಲ. ನನ್ನ ಮಗಳದು ಮೊದ್ಲು ನಮ್ದು ಸುಂಟ ಒಂದು ಅದನ್ನ ಮಾಡಿದೆ ಉದ್ಯೋಗನ. ಹೆಂಗಾರ ಮಾಡಿ ಮದುವೆ ನಿಲ್ಲಿಸ್ಬೇಕು, ಒಟ್ಟು ಆಕಿ ಮದುವೆ ಆಗಬಾರ್ದು, ಆಕಿ ಮದುವೆ ಆಗಬಾರ್ದು ಸುಂಟ ಒಂದಂತಂದು ಏನೆಲ್ಲ ಪ್ರಯತ್ನ ಮಾಡಿ ನಾಟಕ ಮಾಡಿ ಆ ನಿನ್ನ ಮಗಳು ಕಟ್ಟಕ್ ಹೋದಿ. ಆದ್ರೂ ಹೋಗ್ಲಿ ಬಿಡು, ಏನ ಕೆಟ್ಟ ಬುದ್ಧಿ, ತನ್ನ ಮಗಳು ಚಂದನ ಚಂದ ಇರ್ಲನ ಇದಕ್ ಮಾಡ್ತಾಳಲ್ಲ, ಯಾ ತಾಯಿ ಅಂದ್ರ ಅದು ಅಷ್ಟು ಸ್ವಾರ್ಥ ಇದ್ದ ಇರುತ್ತಾ ಅಂತ ಅನ್ಕಂಡೆ ನಾನು. ಅಲ್ಲಂತ್ರೂ ನೀನು ತಾಯನ್ನ ಅದೊಂದು ಕಾರಣ ಇತ್ತು, ನಾವು ಒಪ್ಕೊಂಡ್ವಿ. ಈಗ ನಿನಗೇನ್ ಪಾಲ್ ಬೇಡಳ ನನ್ನ ಮಗಳು? ನನ್ನ ಮಗಳು ಏನ್ ನಿನ್ನ ಪಾಲ್ ಬೇಡಳ? ಎದಕ್ಕೆ ಹಿಂಗ್ ಮಾಡಾತಿ ನೀನ?
ಅಯ್ಯೋ, ನಾನೇನ್ ಮಾಡಿನ್ರಲ್ಲ ಬಿಡಾಡ್ರ, ಇಬ್ರು ಬಂದ್ರಲ್ಲ ನೀವು. ಆ ಹೊಲಸ್ ನೀವು ಹೊಲಸ್ಗಳು ನೀವು.
ನಾವು ಹೊಲಸ್ಕೊಳಲ್ಲ, ನೀನ್ ಹೊಲಸು, ನೀನು ಹೊಲಸು, ನಿನ್ನ ಬುದ್ಧಿ ಹೊಲಸು. ನೀನ್ ಎಂದು ಉದ್ಧಾರ ಆಗೋದಿಲ್ಲ ನೀನು. ಇಲ್ಲಡಿಲ್ಲಿ ಅದು ಒಂದ್ ಕಡೆ ಪಾಲ್ಸಿ ಹೊಡಿಬಾರ್ದಾಗಿತ್ತು, ಹೊತ್ಕೊಂಡು ಹೋಗ್ಬೇಕಿತ್ತು. ಅಯ್ಯ ಲಕ್ಷ್ಮಿ, ಇಂಥವ್ರನ್ನೆಲ್ಲ ದೇವರು ಹಂಗ ಸುಲಭಕ್ಕೆ ಸಾಯಕ್ ಬಿಡಲ್ಲಲೇ. ನರಳಿಸಿ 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 ಸಾಯಿಸ್ತಾರ. ಆ ನರಳಕ ಬಿಡ್ಲಿಲ್ಲ ಅಲ್ಲಿ ನೀನು. ಕರ್ಕೊಂಬಂದಿಲ್ಲ ಹುತ್ಕಂಡಿ ಒಗಿಬೇಕಿತ್ತಲ್ಲಿ. ಹೋಲ್ ಬಿಡ್ರಿ ಯವ್ವ, ಯಾಕೆ ಪೇಚಾಡ್ತೀರಿ? ಬಿಡ್ರಿ. ಹೋಲತ್ತಾಗ ಏನ ಅಂದಾಳ, ನಾನೇನ್ ಕೇಳಿಲ್ಲ ಈಗ. ನಾನೇನ್ ಏನ್ರ ಈಗ ನಾನೇನ್ರ ಬೇಡ ನಾನು ಒಲ್ಲೆ ಅನ್ನೆ?
ಹಂಗಲ್ ಬೇ ಅಕ್ಕ, ನಿನಗೆ ತಿಳಿದಿಲ್ಲ. ನಾನು ಹೋಲ್ ಬಿಡು ಹೋಲ್ ಬಿಡು ಅಂದ್ರ ಯಾಕ ಭಾಳ ನಾತಿದ. ಯವ್ವ ನಡಿ, ಎತ್ಕೊಂಡು ಹೋಗಿ ನಿನ್ನಲ್ಲಿ ಹಾಕ್ತೀನಿ ತಡಿ. ಶ್ರೀಕಾಂತನ ಕರ್ಕೊಂಬರ್ತೀನಿ ನಾನು, ಶ್ರೀಕಾಂತ್ ಎತ್ಕೊಂಡು ಹೋಗಿ ಹಾಕಿ ಬರ್ತೀವಿ. ಯಾಕ ನಿಂದು ಒಟ್ಟ ಬಗೆ ಹರಿವಲ್ದಾಗೈತೆ ನನಗೆ. ಅಲ್ಲ, ಅಷ್ಟು ಮುಂಜಾಲಿಂದ ಸಂಜೆವರೆಗೂ ಕವಿತಾ ನಿನ್ ಚಾಕ್ರಿ ಮಾಡ್ತಾಳ, ಲಕ್ಷ್ಮಿ ಮಾಡ್ತಾಳ, ಪದ್ಮಾ ಮಾಡ್ತಾಳ, ಈರಣ್ಣ ಮಾಡ್ತಾನ, ನಾನು ಮಾಡ್ತೀನಿ. ಕೊನೆಗೆ ಒಂದಕ್ಕ ಇಟ್ಕೊಂಡು ನೀನು ಎತ್ತದು ಇಳಿಸೋದು, ಕಾಲು ಮಡಿಯಾಕ ಹೊರಗೆ ಹೋಗಿ ಕಾಲು ಮಾಡಿಸ್ತೀವಿ ಬಾರವ ಅಂದ್ರೆ ನೀ ಎದ್ದು ಬರೋದಿಲ್ಲ, ಇಲ್ಲೇ ಕುಂತಲೇ ಆಗ್ಬೇಕು ನಿಂದೆಲ್ಲ. ಅಂಥದನ್ನೂ ಅವರಿಬ್ರು ಹೇಸ್ ಕೇಳಲಾರ್ದ ನಾಚ್ ಕೇಳಲಾರ್ದ ಮಾಡ್ತಾರ. ಅಂತ ಸ್ವಸ್ತ್ಯಾರಿಗೆ ನೀನು ಇಂಥದೊಂದು ಬರಿ ಎಳಿಬೇಕಂತೀಯಲ್ಲ, ನಿನಗೆ ಸರಿಯನ? ಅಲ್ಲ ಬೇ, ಏನನೇ ಮಾಡಲ್ ಬೇ, ನಿನ್ನ ಸ್ವಂತ ಮೊಮ್ಮಗಳಲ್ಬೇ, ನಿನ್ನ ರಕ್ತನ ಐತಲ್ ಬೇಕಿ ಮೈಯಾಗ, ನ್ಯಾಯ ಏನೇ ಇದೆ ನಿನಗ?
ಬಂಡಿವ ಹೆಂಟಿಲ್ಲ ಅಲ್ಲ, ಹೆಂಟ್ರ ಮಾತು ಕೇಳ್ಕೊಂಡು ನನಗ ಹಠ ಹಠ ಅಂತೇನ್ಲ, ಅರ್ರಾಡ್ಯ ಉರ್ರಾಡ್ಯ ಬಾಡ್ಯ ಜಿಟ್ಟ ಉರ್ರಾಡ್ಯ.
ಮುಚ್ಚ ಬಾಯ್ ಮುಚ್ಚ, ಸಾಕು ಕಂಡಿನಿ. ಇದು ಒಂದು ಕಲ್ತ್ಬಿಟ್ಟಳ, ಕಲ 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 ಬಾಯ್ ಮಾಡಿ ಊರನ್ನ ಸೇರಿಸಿ ನಮ್ಮನ್ನ ಹೆದರ್ಸಿ ಮಾನ ಮರ್ಯಾದೆ ಗಂಜಿ ನಾವು ಸುಮ್ ಕುಂದಿರ್ತೀವಲ್ಲ, ಮತ್ ನಿನ್ ಜಾಸ್ತಿನಾಗೈತಿ ನಿಂದ.
ಅನ್ನ ಬಾ ಅನ್ನ ಅನ್ನ ಏನ್ ಮಾಡ್ತೀವಿ ಹೇಳು ಅನ್ನ.
ಈ ನಾಟಕ ಮಾಡ್ಬೇಡವ ನೀನು, ಈ ನಾಟಕ ಮಾಡ್ಬೇಡ. ನಿನ್ನ ಕಣ್ಣಾಗ ನೀರು ಬರ್ದಲ್ಲ, ಮೂನೆಗೂ ನೀರು ಬರ್ದಲ್ಲ, ಸುಳ್ಳ ಈ ನಾಟಕ ಮಾಡ್ಬೇಡ.
ನನ್ನ ಮಗ ಬೇಷ ಇದ್ದನ ಯವ್ವ, ಯಾರ ಮುಂದೆ ಹೇಳ್ರಲೇ ನಾನು? ಈ ಹೋದಾರಲ್ಲಿ ಇವರು ಸಸ್ತ್ಯಾರು, ಬಿಡಾಡಿ ಸಸ್ತ್ಯಾರು, ಬದ್ಮಾಸದಾರ ಇವ್ರಿಗನ್ನ ಜೀವನನ ಹಾಳು ಮಾಡಿದ್ರ ಯವ್ವ. ನನಗೆ ಹಿಂಗಾಗ ಕಾನೂನು ಇವ್ರನ್ನ ಯವ್ವ, ಯಾರ ಬರ್ರಿ ಯವ್ವ, ಯಾರು ನ್ಯಾಯ ಕೇಳೋದಿಲ್ಲ.
ಕುತ್ತಿಗೆ ನೀಚೆ ಬಿಡ್ತೀನಿ ಬಾಯ್ ಮಾಡ್ದೆ ಅಂದ್ರೆ. ಹೋಲಿ ಬಿಡು ಹೋಲಿ ಬಿಡು ಅಂತಂದ್ರ ಏನ ಅಂತಾರಲ್ಲ, ಕುತ್ತಿಗೆ ಹೊರಗೆ ಹೋಗಿತೀನಿ ಗೊತ್ತಾಗತ್ತೆ. ಒಗಿ ಅಕ್ಕ ಹೇಳ್ತೀನಿ, ಒಗಿ ನೋಡೋಣ. ಊರನ್ನಾರ ಬಂದು ಯಾರ ಏನ್ರ ಕೇಳಿದ್ರ ಇಲ್ಲಿ ಐತಲ್ಲ, ಇಲ್ಲಿ ಇಲ್ಲೇ ಅದಾಳ ಹೆಂಗ, ಎಲ್ಲ ಒಕ್ಕ ಸಾಕ್ಷಿನ ಅದಾಳ ಕೇಳೋಣಂತ. ಮತ್ತೆ ಇಂಥ ಮಾಡಾಕಿನ್ ಹೆಂಗ್ ಮನ್ಯಾಗ ಇಟ್ಕೊಂತೀರಿ ನೀವು ಅಂತ ಕೇಳ್ತೀನಿ ನಾನು. ಚಂದಾಗ ಸಣ್ಣ ಮಕ್ಕಳ ಜೀವನನ ನೋಡಿ ಖುಷಿ ಪಡೋದ್ ಬಿಟ್ಟು ಹಾಳು ಮಾಡ್ತಾಳನ. ಒಂದ್ ಏನ್ರ ಎತ್ತಿ ಕೊಡ್ಬೇ ಇಲ್ಲಿ, ತಲೆ ಮೇಲೆ ಹಾಕ್ತೀನಿ ಆಕಿಗೆ. ಇನ್ ಯಾವತ್ತು ಬದುಕ ಬರ್ಬಾರ್ದು ನಾವು ನಮ್ಮ ಜೀವನದಾಗಿದ್ದ ಹಾಳಾಕ್ ಹೋಗ್ಬೇಕು.
ಯವ್ವ ಕಾಪಾಡ್ರಿ, ನನ್ನ ಕಾಪಾಡ್ರಿ, ಯವ್ವ ನನ್ನ ಯಾರೆಲ್ಲ ಕಾಪಾಡ್ರಿ, ಸಾಯ್ ಹೊಡೆದಳ ಈಕಿ, ಸಾಯ್ ಹೊಡೆದಳ.
ಮುಚ್ಚು ಬಾಯ್, ಮುಸ್ತೇನ ಒಂದು ಮಕ ಗುದ್ಲೆ. ಅದು ಬಾಯಿ ಸೊಟ್ಟಿಟ್ಕೊಂಡ ಎಷ್ಟು ಮಾತಾಡ್ತೀನಿ ನಾನು? ಹಾ, ಸೀದಾ ಇದ್ದಾಗನು ಮಾತಾಡಿದೀನಿ, ನೀನೇನು ಮಾತಾಡಿಲ್ಲ ಅಂತಲ್ಲ. ಅದ್ರ ಸೊಟ್ಟ ಆದ್ಮ್ಯಾಗರ ಒಂದಿಟ್ಟು ಒಂದಿಟ್ಟು ಖಬರ್ ಇರ್ಬೇಕು ನಿನಗ.
ಲೋ ನಿಂತ್ಕೊಂಡು ನೋಡ್ತಿಲ್ಲಲೋ ಮಗ ಅನ್ಕೊಂಡ್ರಾಡ್ಯ ಉರ್ರಾಡ್ಯ ಬಾಲೋ ನೋಡು ಇಲ್ಲಿ ನಿಂಟ್ರಗಡ ನಿಟ್ಟಾಯಿ ಹೊಡ್ಯಾಡು ಬಡ್ಯಾಡು ಬಟ್ಟಡ ನಿನ್ ಹಟ್ಟಾಡು ಸುಡ್ಡಿಟ್ಟೆಲ್ಲ ನೀನು.
ಅಯ್ಯಯ್ಯ ಯವ್ವ ಬಿಡು ಪದ್ಮ, ಏನಾರ ಮತ್ ಮಾಡ್ತೇನ್ರಾಗಿ ಮೊದ್ಲ ಆಕಿಗೆ ಪಾಲ್ಸಿ ಹೊಡೆದೈತಿ ಬಿಡು. ನೀ ಸುಮ್ಮನೆ ತಗೋ ಚಿಕ್ಕವ್ವ, ನಿನಗೆ ಗೊತ್ತಾಗೋದಿಲ್ಲ. ನಾವು ಹೋಗ್ಲಿ ಬಿಡು ಹೋಗ್ಲಿ ಬಿಡು ವಯಸ್ಸಾಗಿರೋ ಮುದುಕಿ ಅಂತ ಸುಮ್ಮನಿದ್ದಂಗೆಲ್ಲ ಮತ್ತಿಕ್ಕಿದ್ ಭಾಳನಾಗೈತಿಕ್ಕಿದ. ಎಷ್ಟು ಹೋಗ್ಲಿ ಬಿಡು ಅಂದಷ್ಟು. ಯವ್ವ ನಾವಳೆ ಬಂದೆವ ಯವ್ವ, ನನಗೇನ್ ಗೊತ್ತು ಬಿಡ, ಈಕಿ ಶಿವಮ್ಮನ ಹೊಟ್ಟೆಗೆ ಇಷ್ಟು ಹೊಟ್ಟೆ ಕಿಚ್ಚೈತಿ ನಿಮ್ಮ ಮ್ಯಾಗ ಅಂತ ನಂಗೆ ಗೊತ್ತಿದ್ದಿದ್ದಿಲ್ಲ. ಅಲ್ಲ ನಿಮ್ಮ ಮ್ಯಾಗ ಇರ್ವಲ್ದಕ್ಕ, ನೀವಂತ್ರು ದೊಡ್ಡಾರು ಸೊಸ್ತ್ಯಾರು ಏನ ಒಂದ್ ಅಂದಿದ್ದೀರಿ ಮಾಡಿದ್ದೀರಿ ಒಪ್ಕಂತೀನಿ ನಾನು ಖರೇನ. ಆದ್ರ ಅಲ್ಲ ಹುಡುಗಿ ಪಾಪ ಸಾಣದೈತಿ ಕವಿತಿ, ಮೂರ್ ಹೊತ್ತು ಆಕಿದ ಚಾಕ್ರಿ ಮಾಡ್ತಾಳ, ಅಂತ ಹುಡುಗಿಗೆ ಹಿಂಗ ಹಠ ಹಠ ಅಂತಾಳ ಅಂದ್ರ ಮತ್ತ ಏನ್ ಹೇಳ್ಬೇಕ ಅಥವಾ ಇದಕ್ಕ?
ಅಲ್ಲ, ಬಾಳೆನ ಹರಿಸಿಡ್ಬೇಕಂತಾಳಲ್ಲ, ಮತ್ತಿಂತರಿದ್ರೆ ಹೆಂಗ? ನನಗೂ ಅದ ಸೋಜಿಗಾತ್ ಕರೇನ. ಅದಕ್ಕ ನಾ ಸ್ವಚ್ಛ ಹೇಳಿದ್ ನಾನು. ನೀವು ಕೇಶಂಡ್ರೆ ಎಲ್ಲ ಗೊತ್ತಿಲ್ಲ, ಮತ್ ನಾ ಸ್ವಚ್ಛ ಹೇಳಿದೆ. ನೀ ಹೇಳ್ತಿ ಅಂತ ನಾ ಮಾಡುದಿಲ್ಲವ. ಯಾವತ್ತಿದ್ರು ನನ್ನ ಮನೆ ಸೊಸಿ ನಮ್ಮ ಕವಿತಾನ ಅಂತ ನಾ ಸ್ವಚ್ಛ ಹೇಳಿದ್ ನೋಡು. ಆದ್ರೂ ಶಿವಮ್ಮ ಕರೇನ ಯಾಕ ನೀನು ನನ್ಗೆ ಹಿಂಗೆ ಮಾಡೋದು ಮನಸ್ಸು ಬರ್ಲಿಲ್ಲವ.
ಅಯ್ಯ, ನೀನ್ ಯಾವಾಗ್ಲೇ ನೀನು ಬದ್ಮಾಸ್ ಹೆಣ್ಣ ನೀನು. ಯಾವಾಕಿ ನೀನು ಅಂತೆ ನಾನು. ಏನೋ ನಿನ್ನ ಮಗಳು ಒಳ್ಳೇದಾಳ ಅಂತ ಹೇಳಿದ್ರ ನನ್ನ ಮಧ್ಯೆ ನನ್ನ ಸೊಸೆ ಮಧ್ಯೆ ತಸ್ತಾರ ಮಧ್ಯೆ ತಂದು ಹಾಕಿ ಮಜಾನ ತಿಂದ ನೀನು, ಆ?
ಯವ್ವ, ನನಗ ನಿನ್ನ ಬುದ್ಧಿಲ್ಲ. ನಿನ್ನ ಮಧ್ಯೆ ನಿನ್ನ ಸ್ವಸ್ಥರ ಮಧ್ಯೆ ತಂದು ಹಾಕಿ ನಾನು ನೋಡ್ಕೊ ಕುಂದ್ರಾಕ ನನಗ ಅಂತ ಕೆಟ್ಟ ಬುದ್ಧಿ ಇಲ್ಲ. ಹಂಗತ ಇದ್ದಿತ್ತಂದಿದ್ರ ಬ್ಯಾರೆನೇ ಇತ್ತು. ಏನ ಎಲ್ಲ ಅಣ್ತಮ್ಗಳು ಸೇರಿ ನಮ್ಗೇನು ಕೊಡ್ಲಾರ್ದ ನನಗಂಡ ಸಾಯತ್ಲಿಕ್ಕೆ ನಮ್ಮನ್ನ ದೂರಿಟ್ಟು ನಾವ್ ಹಿಂಗ ಅಲ ಅಲ ಅನ್ಕೊಂಡು ದುಡ್ಕೊಂಡ್ ತಿಂತಿದ್ದಿಲ್ಲ. ನಾನು ಗಟ್ಟಿಗಿತ್ತಾಗಿದ್ದೆ ಅಂದಿದ್ರೆ ಶಾಣಕ್ಕಿದ್ದೆ. ಏನ್ ಮಾಡ್ಬೇಕು, ಎರಡು ಸಣ್ಣ ಹುಡ್ರು ಕಟ್ಕೊಂಡು ಹೊರಗೆ ಬಂದು ಬಿದ್ದು ಈಗ ಅನುಭವಿಸಕತ್ತೀನಿ. ನಿನ್ನಂಗ ಅವ್ರ ಇವ್ರ ಮ್ಯಾಗ ಅವ್ರು ಆ ಗೌಡ್ರು ಇವ್ ಗೌಡ್ರು ಅಂತಂದ ಆಸೆ ಪಟ್ಟಿದ್ದಕ್ಕ ನಾನು ಮಗಳನ್ನ ವಯಸ್ಸಾದ್ಮ್ಯಾಗ ಮದುವೆ ಆಗ್ಬೇಕಾಗತ್ತ. ಈಗ ನಮ್ಮ ಮೊದ್ಲ ಮಾತಾಡ್ತಾರ ನೋಡಿ ಇಲ್ಲ, ನಿಮ್ಮ ವಿಮಲ್ ಏನ ಬಸ್ರದಾಳ, ನಿರ್ಮಲಿ ನಿರ್ಮಲಿ ಇನ್ನ ನಿಂತಿಲ್ಲ ಇನ್ನ ನಿಂತಿಲ್ಲ ಅಂತ ಅಡ್ಕೊಂತಾರೆ ಎಲ್ಲಾರು. ಮತ್ತ ಅಷ್ಟು ವಯಸ್ಸಾದ್ಮೇಲೆ ನನ್ನ ಮಗಳಿಗೂ ಹಂಗ ಮಾಡಂತೇನ? ನಿನ್ನಂಗಲ್ಲವ, ರೊಕ್ಕದಾಸೆ ನನಗೆ ಏಟೇಟು ಇಲ್ಲ. ಯಪ್ಪ ಸೀನಾ, ಇಲ್ಲಪ್ಪ, ಮತ್ ನೀ ಬ್ಯಾಸರ ಮಾಡ್ಕೋಬೇಡ. ಅದ ನಮ್ಮ ಹುಡುಗಿ ನೋಡಕ್ ಬಂದಿದ್ದನ್ನೆಲ್ಲ ಅದ್ರದ ಮಾತಾಡಕ್ ಬಂದಿದ್ನೆ. ಒಂದ್ಸರಿ ಹೋಗಿ ನೀನು ಶ್ರೀಕಾಂತ ನೋಡ್ಕೊಂಬರ್ಯಪ್ಪ, ಅವನು ಸಣ್ಣ ಮಕ್ಕನ, ಅವ್ನ್ ಗೊತ್ತಾಗೋದಿಲ್ಲ, ಅದನ್ನ ಹೇಳಕ್ ಬಂದಿದ್ನೆ ಅವನು.
ಯಕ್ಕ, ನೀನೇನು ತಲೆ ಕೆಡ್ಸ್ಕೊಬೇಡ್ಬೆ, ನಾ ಎಲ್ಲ ಹೋಗಿ ನೋಡ್ಕೊಂಬರ್ತೇನೆ. ಹ್ಞೂ, ನೀ ಹೋಗಿರು. ನಾನು ಏ ಚಾ ಏನ್ರ ಮಾಡ್ಕೊಡ್ಬೇಕಿಲ್ಲ?
ಇರ್ಲಿ ಇರ್ಲಿ, ಪರವಾಗಿಲ್ಲ, ಮತ್ತೆ ಬರ್ತೀನಿ. ಅಂದಂಗ ಈಕಿದ ನಮ್ಮ ಸಿರ್ರೆ ಒಂದು ಮದುವೆ ಆದ ಕೂಡಲೇನ ನಮ್ಮ ಕವಿತಂದು ಮದುವೆ ಮಾಡೇ ಬಿಡೋಣ, ಶ್ರೀಕಾಂತಂದು ಕವಿತೆ ಇದೆ. ಏನಂತೀರಿ? ನಾನು ಮನೆಗೂ ಮತ್ತೆ ಮಾಡಕ್ ಬೇಕಪ್ಪ, ನನಗೂ ಈಗ ಆಗೋದಿಲ್ಲ, ಜಗ್ ವಯಸ್ಸಾಗೈತೆ ಅದ್ರಾಗ.
ಆತಾಳಕ್ಕ, ಹಂಗ ಮಾಡು. ಹ್ಞೂ, ಆಕಿ ನಮ್ಮವ್ವ ಅಂದಿದ್ದನ್ನ ಯಾವ್ದು ತಲೆಗೆ ಇಟ್ಕೋಬೇಡ, ಆಕಿ ಹಂಗ.
ಇಲ್ಲಪ್ಪ ಯಪ್ಪ, ಇನ್ನೊಮ್ಮೆ ನಾನು ನಿಮ್ಮ ಮನೆಗೆ ಬಂದ್ರನ ಆಕಿ ಹತ್ರ ಮಾತಾಡಕ ಹೋಗೋದಿಲ್ಲ. ಇಷ್ಟು ಇಸ್ಗಾತಿಗೆದ ಅಂತ ನನಗ ಗೊತ್ತಿದ್ದಿದ್ದಿಲ್ಲ. ತಗೋ ಆತ್, ಬರ್ತೀನಿ ತೋಣ. ಲಕ್ಷ್ಮಿ, ಪದ್ಮ, ನಾ ಬರ್ತೀನಿ ರವ. ಬರ್ಲಾ ನಾನು? ಆತ್ ಚಿಗವ, ಓಯ್ ಬಾ, ಬೇಸರ ಮಾಡ್ಕೋಬೇಡ. ನಮ್ಮ ಅತ್ತಿ ಮಾತು ಯಾವ ತಲೆ ಕೆಡಿಸ್ಬೇಡ, ಹಂಗ ವಯಸ್ಸಾಗೈತಲ್ಲ ಒದ್ರತ್ ನಾಯಿ.
ನಾಯಿ ಅಂತೇನ್ಲೆ ನನಗ? ನಾಯಿ ಅಂತೀಯ? ಅನ್ನನ್ನು ತೋರಿಸ್ತೀನಿ. ಈ ಶಿವಮ್ಮ ಯಾರು ಅಂತ ತೋರಿಸ್ತೀನ್ರಲ್ಲ ನಿಮಗ, ತೋರಿಸ್ತೀನಿ.
ಚಾ ಕುಡ್ದು ಹೋಗ್ತಿದ್ದಲ್ಬೇ ಚಿಗವ? ಇಲ್ಲವ ಯವ್ವ, ಚಾ ಏನು ಬೇಡ. ನಾನು ಇವತ್ತು ಮತ್ತು ಮನ್ಯಾಗಿದ್ನ್ಯಾ, ನಾಳೆಯಿಂದ ಹೊಲಕ್ಕೆ ಹೋಗ್ಬೇಕು ಕೂಲ್ಯಾಕ. ಆತು, ನಾ ಬರ್ತೀನಿ, ನಂಗೂ ತಡ ಆಗತ್ತ. ಒಂದಿಟ್ಟು ಹಸ್ ಮಾಡೋ ಒದವು ಪಾಪ ಒಂದ ಹುಡುಗಿ ಮಾಡಕತ್ತೈತಿ. ಇವಾಗಾರ ಹೋಗಿ ಒಂದಿಟ್ಟು ಕೈ ಜೋಡಿಸ್ತೀನಿ, ಬರ್ಲಾ? ಆತಾಳಕ್ಕ. ರೀ, ನನಗಿನ್ನಾಗೋದಿಲ್ಲ, ನನಗಿನ್ ಖರೇನ ಆಗೋದಿಲ್ಲ, ನಿಮ್ಮ ಅವ್ನ ಚಾಕ್ರಿ ಮಾಡೋಕ್ಕಾಗೋದಿಲ್ಲ. ಕರ್ಕೊಂಡು ಹೋಗಿ ಹೆಣ್ಮಕ್ಳ ಮನೆ ಬಿಟ್ಕೊಂಡ್ಬಿಡು. ಇಲ್ಲ ಯಾರ ಊರಾಗಿದ್ದಾರ ನಾಲ್ಕು ಮಂದಿ ಇನ್ನು ಒಂದಿಟ್ಟು ಏನ್ರ ಚಂದ ಎತ್ತಿಕ್ಕಿ ನೋಡ್ಕೊಂತಾರ, ಬಿಟ್ಟು ಬಂದ್ಬಿಡು ಹೋಯ್ ಮನ್ಯಾಗ. ನನಗಾಗೋದಿಲ್ಲ, ನನಗ ಕರೇನ ಆಗೋದಿಲ್ಲ. ಇಷ್ಟು ಇಷ್ಟು ಇಸ್ಗಾತಕ ಬುದ್ಧಿ, ಆ ಇಷ್ಟು ಕೆಟ್ಟ ಬುದ್ಧಿ ಹೆಂಗ್ರಿ ಅದು? ಆ ಸ್ವಂತ ಮೊಮ್ಮಗಳ ಜೀವನ ಹಾಳು ಮಾಡ್ಬೇಕಂತಾಳಲ್ಲ ನೋಡ್ರಿ. ನಮಗ.
ನಾವುನು ಬೇಕಂದ್ರ ನಾವ ಚಲೋ ಮನಿಗ್ ಕೊಡ್ಬೋದು ನಮ್ಮ ಕವಿತಿನ ಏನ. ಆದ್ರ ಒಂದ ಒಂದು ಹುಡುಗರು ಆಸೆ ಪಟ್ಟಾವು, ಅವನ್ನ ನಾವ ತುಂಬಿವಿ ಅವ್ರ ತಲ್ಯಾಗ ಅಂತ. ಆ ಥರ ಎಲ್ಲ ಭಾವನೆ ಇಲ್ಲಾರ್ದವ್ರ ಮನಸ್ಸಿನಾಗ ಗಂಡ ಹೆಂಡತಿ ಅಂತ ಹೇಳಿ ನಾವ ತುಂಬಿವಿ. ಬ್ಯಾಡ ದೂರ ಮಾಡೋದು ಮಕ್ಕಳನ್ನ ಅನ್ನೋ ಕಾರಣಕ್ಕೆ ನಾವು ಸುಮ್ಮನದೀವ ಹೊರತು ನಮ್ಗೇನ್ ಆಗೋದಿಲ್ಲನ್ರಿ? ಚಲೋ ಮಂತಾನ ನೋಡಿ ನಮ್ಮ ಕವಿತೆನ ಕೊಡಕ. ಆ ಎಂತ ಕೆಟ್ಟ ಬುದ್ಧಿ ರೀ ನಿಮ್ಮ ಅವ್ಗ.